ಹಲೋ.
ಏನ್ ಮಾಡ್ತಿದ್ಯಾ?
ಸುಮ್ಮನೆ ಮಲ್ಕೊಂಡಿದ್ದೆ.
ಯಾಕೆ, ಏನಾಯ್ತು?
ಬೇಜಾರು.
ಯಾಕೆ?
ನನ್ನ ಹೆಂಡತಿ ಫೋನೇ ಮಾಡಿಲ್ಲ.
ಯಾಕಂತೆ? ತಗೋ ಉಗಿ ಮಖಕ್ಕೆ.
ಥೂ.
ನನ್ಗೆ ಯಾಕೆ ಹೋಗಿದ್ಯಾ?
ನನ್ನ ಹೆಂಡತಿ ಉಗ್ದಿದ್ದು ನಿನಗೆ ಯಾಕೆ ಉಗಿಲಿ?
ನಾನೇನಾ ನಿನ್ ಹೆಂಡ್ತಿ?
ಹಾಂ.
ನಾನೇನಾ?
ನನಗೇನು ಗೊತ್ತು?
ಹೌದಾ, ಗೊತ್ತಿಲ್ವಾ?
ನಿನಗೆ ಗೊತ್ತು.
ಸರಿ ಬಿಡು, ಆಯ್ತು. ನನ್ನ ಹತ್ರ ಯಾಕೆ ಮಾತಾಡ್ತೀಯ ಬಿಡು.
ಗೊತ್ತಿಲ್ಲ ಅಂದಮೇಲೆ, ಗೊತ್ತಿದ್ದ ಮೇಲೆ ಯಾಕೆ ಕ್ವಶನ್ ಕೇಳ್ತೀಯ ನಾನೇನಾ ಅಂತ?
ಮತ್ತಿನ್ಯಾರ್ ಪಕ್ಕದ ಮನೆಯವ್ರ ಅಂತ ಡೈರೆಕ್ಟ್ ಆಗಿ ಕೇಳಲಾ?
ಅಲ್ಲ, ಗೊತ್ತು ತಾನೆ ನನ್ನ ಹೆಂಡ್ತಿ ಇನ್ಯಾರಿಲ್ಲ ಅಂತ.
ಏನೋ ಅಪ್ಪ, ಎಕ್ಸ್ಟ್ರಾ ಫಿಟ್ಟಿಂಗ್ ಇರ್ಲಿ ಅಂತ ಅನ್ಬಿಟ್ಟು ಗಾಡಿ ತಗೊಂಡಾಗ ಹಾಕ್ಸ್ತಾರಲ್ಲ, ಆ ತರ ಮಾಡ್ಕೊಂಡಿದ್ರೆ.
ಬಿಡಬೇಕಲ್ಲ ನೀನು. ನನಗೇನೋ ಆಸೆ ಫಿಟ್ಟಿಂಗ್ ಇಟ್ಕೊಳ್ಳೋಕ್ಕೆ. ಹಲೋ.
ಹಾ.
ಫಿಟ್ಟಿಂಗ್ ಇಟ್ಕೊಳ್ಳೋಕೆ ಆಸೆ, ನನ್ನ ಹೆಂಡ್ತಿ ಬಿಡಬೇಕಲ್ಲ.
ಹಾ ಹಾ ಹಾ, ನೀನೇ ಮರ್ಡ್ರಾಗ್ ಹೋಗ್ತೀಯಲ್ಲ.
ಅದನ್ನೇ ಹೇಳ್ತಾ ಇರೋದು, ಬಿಡಬೇಕಲ್ಲ ಅವಳು.
ಹ್ಮ್.
ರಾಕ್ಷಸಿ, ಮುದ್ದು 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 ರಾಕ್ಷಸಿ.
ಹ್ಮ್. ಹ್ಮ್ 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 ಹ್ಮ್. ನೀನಾ ನೀನು ಇದ್ಯಾ ನೋಡು.
ನೀನು
ಆಹಾ ಹಾ ಹಾ, ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ, ಇನ್ನೊಂದ್ ಕೊಟ್ರೆ ಹೆಂಡ್ತಿ ಕೊ ಹೆಂಡ್ತಿ ಕಡೆ.
ಏನು ಕೊಟ್ಟಿಲ್ಲ ಅಂದರೆ ಮಂಚದ ಕಡೆ.
ಎಲ್ಲ ಕೊಟ್ಮೇಲೆ
ಹಾಂ.
ತೊಟ್ಲು ಕಡೆ.
ಅಲ್ಲ,
ಹ?
ಕೆಳಗಡೆ.
ಹೇಯ್,
ಬಿ.
ಓಡ್ಸ್ಕೊಂತೀಯ ಸ ನೀನಂತೂ. ಹಾ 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 ಹಾ.
ನೀನು ಹೊಡ್ಸ್ಕೋತೀಯ ಅಷ್ಟೆ.
ಯಾಕೆ, ನಾನೇನ್ ಮಾಡ್ದೆ?
ಎಲ್ಲ ಕೊಟ್ಟು ಹೊಡ್ಸ್ಕೋತೀಯ ಅಂದೆ.
ಹ್ಮ್, ಕೊಡ್ದಲೇನೆ ಓಡ್ಸ್ಕೋಬೇಕಾ?
ಕೊಡ್ದಲೇ ಇದ್ದರೆ ಹೆಂಗೆ ಹೊಡಿಯೋಕ್ಕಾಯ್ತದೆ?
ಡೈಲಿ ಕೊಡ್ತಿದ್ರೆ ಮಜಾ ಇರಲ್ವಲ್ಲ.
ಮಜಾ ಯಾಕೆ ಬರಲ್ಲ?
ಡೈಲಿ ತಿಂದು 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 ಊಟ ಬೇಜಾರಾಗ್ಬಿಡುತ್ತೆ ಒಂದೇ ಊಟ.
ಹಾಂ,
ಅದೇ ಊಟನ ವಾರಕ್ಕೊಂದ್ಸತಿ ಮಾಡ್ಕೊಂಡ್ ತಿಂದ್ರೆ ಏನ್ ಸಕ್ಕತ್ತಾಗಿರುತ್ತೆ ಅಲ್ವಾ?
ಹೌದಾ? ಏನೋ ಗೊತ್ತಿಲ್ಲಪ್ಪ ನನಗೆ.
ಹೌದಾ?
ಹಾಂ
ಇನ್ಮೇಲಿಂದ ಹಗ್ ಮಾಡೋದು ಅವೆಲ್ಲ ಅವಾಯ್ಡ್ ಮಾಡ್ತೀನಿ, ಗೊತ್ತಾಗುತ್ತೆ.
ಹಾಂ, ಹೌದಾ? ಏನು ಗೊತ್ತಾಗುತ್ತೆ?
ಏನು ಎಲ್ಲ?
ಅದೇ ಏನಿಲ್ಲ.
ಏನಿಲ್ಲ ಬಿಡು.
ಏನು ಗೊತ್ತಾ?
ಗೊತ್ತಿಲ್ಲ.
ನೀನು ಎಷ್ಟು ಕಂಟ್ರೋಲ್ ಮಾಡ್ತೀಯೋ ಅಷ್ಟು ಜಾಸ್ತಿ ಆಗುತ್ತೆ
ಏನು?
ಆಸೆ.
ಆಸೆ?
ಆಸೆ.
ಹಾ ಹಾ, ಆಸೆ.
ಆಮೇಲೆ
ಏನಿಲ್ಲ.
ಬಾ
ಏನ್ಲಿಗೆ?
ಕಾಟ್ ಮ್ಯಾಕೆ.
ಏಯ್.
ಹಾಂ, ಅದು ಯಾವುದೋ ಹಾಡೈತಲ್ಲ ಅದು, ಕಾಟು ಮೇಲೆ.
ಹ್ಮ್ ಹ್ಮ್ ಕಾಟು ಮೇಲೆ.
ಹ್ಞೂ
ಕಾಟು ಕೀ, ಕಾಟು ರೈಟ್ಲೆ.
ಹ್ಞೂ
ಆಮೇಲೆ
ಕಾಟು ಲೆಫ್ಟ್ಲೆ
ಹ್ಮ್
ಇಬ್ಬರು ಮಾಡುಮ.
ಹ್ಮ್ ಹ್ಮ್
ಹಂಗೆ ತಾನೇ ಹಾಡಿರೋದು ಅದು.
ಹೌದು.
ಹ್ಞೂ.
ಹ್ಮ್.
ಆಮೇಲೆ ಹಾಂ,
ಏನಾ ನೀನ್ ಹೇಳಿದ್ದೆ ಕೇಳ್ಸಲ್ಲ.
ಆಮೇಲೆ ಅಂದೆ.
ಬಂದ್ ಮೊಬೈಲ್ ಹತ್ರ ಮಾತಾಡು ಅಂದೆ.
ನೀನು ಮೊಬೈಲ್ ಹತ್ರ ಮಾತಾಡ್ದಲ್ಲ, ನಾನು ಡವ್ ಹತ್ರ ಮಾತಾಡ್ತೆ.